ಲೋಕಸಭಾ ಚುನಾವಣೆಯ ಸೋಲಿನ ಬಳಿಕ ಉಪಚುನಾವಣೆ, ಬಿಬಿಎಂಪಿ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಬಗ್ಗೆ ಕಾಂಗ್ರೆಸ್ ಹೆಚ್ಚಿನ ಗಮನವನ್ನು ಹಾಕ್ತಾ ಇದೆ. ಈ ನಡುವೆಯೇ ಸಿಎಂ, ಡಿಸಿಎಂ, ಕೆಪಿಸಿಸಿ ಅಧ್ಯಕ್ಷರ ಸ್ಥಾನ ಬದಲಾವಣೆಯ ಚರ್ಚೆ ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಹಾಗಾಗಿ ಮುಜುಗರಕ್ಕೆ ಒಳಗಾಗಿರುವಂತಹ ಡಿಸಿಎಂ ಡಿ ಕೆ ಶಿವಕುಮಾರ್ ತಾವೇ ಲೀಡ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ, ಬನ್ನಿ ನೋಡೋಣ.
ಎಲ್ಲ ಶಾಸಕರುಗಳಿಗೆ, ಮಂತ್ರಿಗಳಿಗೆ, ನಮ್ಮ ನಾಯಕರುಗಳಿಗೆ ಶಾಸಕರ ಮನೆಗಳಲ್ಲಿ ಸಭೆಯನ್ನ ಮುಂದಕ್ಕೆ ಯಾವ ಕಾರಣಕ್ಕೂ ಮಾಡಕ್ಕೆ ಅವಕಾಶ ಕೊಡಲ್ಲ. ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ, ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗಾದಂಥ ಒಂದು ಮೋಸನ ಇವೆಲ್ಲ ಕೂಡ ತೀವ್ರವಾಗಿ ಹೋರಾಟವನ್ನು ಮುಂದುವರಿಸ್ತೇವೆ.
ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆಗೆ ಕೈ ನಾಯಕರ ಗಮನ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್‌ರಿಂದ ನಿರಂತರ ಸಭೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಕಾಂಗ್ರೆಸ್ ನಾಯಕರು ಗಮನ ಹರಿಸಿದ್ದಾರೆ. ಬಿಬಿಎಂಪಿ, ಜಿಲ್ಲಾ, ತಾಲೂಕು ಪಂಚಾಯಿತಿ ಹಾಗೂ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ನಲ್ಲಿ ಗೆಲ್ಲಬೇಕು, ಪ್ರತಿಪಕ್ಷಗಳಿಗೆ ತಿರುಗೇಟು ನೀಡಬೇಕು ಅಂತ ನಿರ್ಧರಿಸಿದ್ದಾರೆ. ಕಳೆದ ಹಲವು ದಿನಗಳಿಂದ ಸಿಎಂ ಡಿಸಿಎಂ ಸರಣಿ ಸಭೆಗಳನ್ನು ನಡೆಸ್ತಾನೆ ಇದ್ದಾರೆ. ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಸಚಿವರು, ನಿಗಮ ಮಂಡಳಿ ಅಧ್ಯಕ್ಷರ ಜೊತೆ ಸಭೆ ನಡೆಸಲಾಗಿತ್ತು. ಇಂದು ಪದಾಧಿಕಾರಿಗಳ ಜೊತೆ ಡಿಸಿಎಂ ಡಿಕೆಶಿ ಸಭೆ ನಡೆಸಿದ್ರು. ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳ ಜೊತೆ ಚರ್ಚಿಸಿದ್ರು. ಕೆಲವು ಸಲಹೆ ಸೂಚನೆಗಳನ್ನ ನೀಡಿದ್ರು. ಸಭೆಯಲ್ಲಿ ನಾಲ್ಕು ಪ್ರಮುಖ ನಿರ್ಣಯಗಳನ್ನ ಅಂಗೀಕರಿಸಿದ್ರು. ನೀಟ್ ವಿರುದ್ಧ ಉಗ್ರ ಪ್ರತಿಭಟನೆ ಮಾಡುವ ನಿರ್ಣಯವನ್ನ ತೆಗೆದುಕೊಂಡ್ರು.
ನೇತೃತ್ವದ ಕೇಂದ್ರ ಸರ್ಕಾರ ಏನಿದೆ, ಮೂರನೇ ಅವಧಿ ಆಡಳಿತದಲ್ಲಿ ಇದು ದೊಡ್ಡ ಹಗರಣ, ನೀಟ್ ಹಗರಣ, ನೀಟು ನೆಟ್ಟು ಶೇರು, ವಿದ್ಯಾರ್ಥಿಗಳ ಭವಿಷ್ಯ, ಸಮುದಾಯ ಸಮುದಾಯದ ಉದ್ಯೋಗ ಛಿದ್ರ ಆಗಿದೆ. ಸೊ ಅದನ್ನು ಇವೆರಡೂ ಕೂಡ ದೊಡ್ಡ ಹಗರಣಗಳು ನಡೆದಿದೆ. ಸೊ ಇದಾಗಲೇ ಸಿ ಬಿ I enquiry ಕೂಡ ನಡೀತಾ ಇದೆ. ಪಾರ್ಲಿಮೆಂಟಲ್ಲಿ ಕೂಡ ನಮ್ಮ ಚರ್ಚೆಗೆ ಭಾಳ ಒತ್ತವನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಎಲ್ಲ ಇದನ್ನೇ ಸ್ಪೀಕರ್ನೇ ಆಫ್ ಮಾಡಿಬಿಟ್ಟು ಅವ್ರದ್ದು ಬೇಕಾದಷ್ಟು ರಾಜಕಾರಣ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ನಾನು ನಾವೆಲ್ಲ ಪಕ್ಷ ಅವರ ನಡತೆ, ಆ ಮಾಡಿದ ಹಗರಣನ, ವಿದ್ಯಾರ್ಥಿಗಳಿಗಾದಂಥ ಒಂದು ಮೋಸನ ಇವೆಲ್ಲ ಕೂಡ ತೀವ್ರವಾಗಿ ಹೋರಾಟವನ್ನು ಮುಂದುವರಿಸ್ತೇವೆ. ಮತ್ತು ನಮ್ಮ
ಸಚಿವರು ಶಾಸಕರ ಹೋಮ್ ಮೀಟಿಂಗ್ಗೆ ಬ್ರೇಕ್, ಪಕ್ಷದ ಕಚೇರಿಯಲ್ಲೇ ಸಭೆ ನಡೆಸುವಂತೆ ಸೂಚನೆ. ಇನ್ನು ಕೆಲವು ಸಚಿವರು ಶಾಸಕರು ತಮ್ಮ ನಿವಾಸಗಳಲ್ಲೇ ಆಪ್ತರ ಬಂಡಾಯ ಸಭೆಗಳನ್ನ ನಡೆಸ್ತಿದ್ರು. ಉಪಹಾರ ಕೂಟ, ಔತಣ ಕೂಟದ ನೆಪದಲ್ಲಿ ಒಟ್ಟಾಗ್ತಿದ್ರು. ಸಿಎಂ ಡಿಸಿಎಂ ನಡೆಗೆ ಪರೋಕ್ಷ ಅಸಮಾಧಾನವನ್ನ ಹೊರಹಾಕ್ತಿದ್ರು. ಮನೆಯಲ್ಲೇ ಕುಳಿತು ಸ್ಟ್ರಾಟರ್ಜಿ ರೂಪಿಸ್ತಿದ್ದ ಇಂತಹ ಸಚಿವರು ಶಾಸಕರಿಗೆ ಬ್ರೇಕ್ ಹಾಕೋಕೆ ಡಿಕೆಶಿ ಮುಂದಾಗಿದ್ದಾರೆ. ಸಭೆಗಳನ್ನ ನಡೆಸೋದಿದ್ರೆ ಪಕ್ಷದ ಕಚೇರಿಗಳಲ್ಲಿ ಮಾಡಿ, ಕಚೇರಿ ಚಿಕ್ಕದಾಗಿದ್ರೆ ಸಮುದಾಯ ಭವನಗಳಲ್ಲಿ ಸಭೆ ನಡೆಸುವಂತೆ ತಾಕೀತು ಮಾಡಿದ್ದಾರೆ. ಈ ಹೆಚ್ಚುವರಿ ಡಿಸಿಎಂ ವಿಚಾರ ಪ್ರಸ್ತಾಪ, ಸಿಎಂ ಬದಲಾವಣೆ ಅನ್ನುವ ವಿಚಾರ ಪಕ್ಷದ ಹಿರಿಯರ ವಿರುದ್ಧ ಭಿನ್ನಾಭಿಪ್ರಾಯಗಳನ್ನು ರೂಪಿಸೋದಕ್ಕೆ ಬ್ರೇಕ್ ಹಾಕಿದ್ದಾರೆ. ಆದರೆ ಡಿಕೆಶಿಯ ಈ ಸೂಚನೆಯನ್ನ ಸತೀಶ್ ಜಾರಕಿಹೊಳಿ, ಕೆಎನ್ ರಾಜಣ್ಣ, ಪರಮೇಶ್ವರ್ ರಂತಹ ಹಿರಿಯ ನಾಯಕರು ಪಾಲಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ.
ಎಲ್ಲ ಶಾಸಕರುಗಳಿಗೆ, ಮಂತ್ರಿಗಳಿಗೆ, ನಮ್ಮ ನಾಯಕರುಗಳಿಗೆ ಶಾಸಕರ ಮನೆಗಳಲ್ಲಿ ಸಭೆಯನ್ನು ಮುಂದಕ್ಕೆ ಯಾವ ಕಾರಣಕ್ಕೂ ಮಾಡೋಕ್ಕೆ ಅವಕಾಶ ಕೊಡಲ್ಲ. ಏನಾದ್ರು ಪಕ್ಷದ ಸಭೆ ನಡಿಬೇಕಾದ್ರೆ ಕಾಂಗ್ರೆಸ್ ಕಚೇರಿ ಚಿಕ್ಕದಿತ್ತು ಅಂದರೆ ಯಾವ್ದಾದ್ರು ಒಂದು ಸಮುದಾಯ ಭವನ ತೆಗೆದುಕೊಂಡು ಅಲ್ಲಿ ಒಲ್ಲ ಹೊರಗಡೆ ಟೆಂಟ್ ಹಾಕ್ಬಿಟ್ಟು ಸಭೆಗಳನ್ನು ನಡೆಸಬೇಕು. ಬಿಟ್ಕೊಂಡು ಶಾಸಕರ ಮನೆಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಆಗದೆ ಹೋದಲ್ಲಿ ಪಾರ್ಟಿಲಿರೋರು ಬರೋದಿಲ್ಲ, ಇದೆಲ್ಲ ತೊಂದರೆ ಆಗ್ತದೆ ಅಂತೇಳಿ ಕಡ್ಡಾಯವಾಗಿ ನೀವು ಯಾರು ಕೂಡ ಶಾಸಕರ ಮನೆಯಲ್ಲಿ ಸಭೆಗಳನ್ನು, ಪಕ್ಷದ ಸಭೆಯನ್ನು ಅವ್ರನ್ನ ಮೀಟಿಂಗ್ ಮಾ ಮೀಟಿಂಗ್ ಮಾಡೋದು ಮತ್ತೊಂದು ಅವ್ರ ಕಷ್ಟ ಸುಖ ವಿಚಾರಿಸೋದೆಲ್ಲ ಮಾಡಿಕೊಳ್ಳಿ. ಆದರೆ ಪಾರ್ಟಿ ವರ್ಕರ್ಸ್ ಮೀಟಿಂಗ್ ಏನಿದೆ ಅದನ್ನು ಶಾಸಕರು ಮನೆ ಬಿಟ್ಟು ಹೊರಗಡೆ ಮಾಡಬೇಕು ಅಂತೇಳಿ ಅವ್ರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ.
ಹೆಚ್ಚುವರಿ ಡಿಸಿಎಂ ವಿಚಾರದಲ್ಲಿ ಬಹಿರಂಗ ಹೇಳಿಕೆ ಹೇಳಿಕೆ ನೀಡುವವರಿಗೆ ಕೆಪಿಸಿಸಿಯಿಂದ ನೋಟಿಸ್. ಇನ್ನು ಹೆಚ್ಚುವರಿ ಡಿಸಿಎಂ ಬಗ್ಗೆ ಪದೇ ಪದೇ ಸಚಿವ ಕೆಎನ್ ರಾಜಣ್ಣ, ಮುನಿಯಪ್ಪ, ಪರಮೇಶ್ವರ್ರಂತಹ ಹಿರಿಯ ನಾಯಕರೇ ಅಭಿಪ್ರಾಯ ಹೊರಹಾಕ್ತಿದ್ದಾರೆ. ಇದೀಗ ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಷಯವೂ ಚರ್ಚೆ ಆಗ್ತಿದೆ. ಇದು ಪಕ್ಷ ಹಾಗೂ ಸರ್ಕಾರಕ್ಕೆ ಮುಜುಗರ ತಂದಿಟ್ಟಿದೆ. ಈ ಕಾರಣಕ್ಕೆ ಇಂಥ ಹೇಳಿಕೆಗಳನ್ನ ನೀಡುವವರಿಗೆ ಶೋಕಾಸ್ ನೋಟಿಸ್ ನೀಡ್ತೇವೆ ಅಂತ ಡಿಕೆಶಿ ಎಚ್ಚರಿಸಿದ್ದಾರೆ. ಡಿಕೆಶಿಯ ಈ ನೋಟಿಸ್ ಎಚ್ಚರಿಕೆಗೆ ನೂತನ ಮೊದಲ ಬಾರಿಗೆ ಶಾಸಕರಾಗಿರುವ ಬಸವರಾಜ ಶಿವಗಂಗಾ, ಇಕ್ಬಾಲ್ ಹುಸೇನ್ರಂತವರು ಹೆದರಿರಬಹುದು. ಆದ್ರೆ ಕೆಎನ್ ರಾಜಣ್ಣರಂತಹ ಹಿರಿಯರು ಹೆದರ್ತಾರ ಅನ್ನೋದು ಪ್ರಶ್ನೆ.
Time will answer for everything. Show cause notice issue ಮಾಡ್ತಾ ಇದ್ದೀನಿ.
ನಾನು ಯಾರಿಗೆ ಮಾಡಬೇಕು ಆಮೇಲೆ ನೋಡಿ, ಶೋಕಾಸ್ ಯಾರಿಗೆ ಇಶ್ಯೂ ಮಾಡ್ತೀನಿ ಅಂತ ಆಮೇಲೆ ನೀವು ನೋಡಿ.
ಒಟ್ನಲ್ಲಿ ಪಾರ್ಟಿ ಸಂಘಟನೆ ಜೊತೆಗೆ ಸಚಿವರು, ಶಾಸಕರ ಅಸಮಾಧಾನಕ್ಕೆ ಬ್ರೇಕ್ ಹಾಕಲು ಹರಸಾಹಸ ಮಾಡ್ತಿದ್ದಾರೆ. ಆದರೂ ಸಿಎಂ ಡಿಸಿಎಂ ಅಧಿಕಾರಕ್ಕಾಗಿ ಗುದ್ದಾಟ ನಿಲ್ಲುವ ಲಕ್ಷಣ ಕಾಣ್ತಿಲ್ಲ. ಶೋಕಾಸ್ ನೋಟಿಸ್, ಶಿಸ್ತು ಕ್ರಮ ಕೈಗೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ. Rajappa Suttur, political bureau, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.